ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ channel Sathyapriya K G L six two ಒನ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಇಂದು ಜನಪ್ರಿಯ ಗಾದೆ ಮಾತುಗಳು ಭಾಗ ಹತ್ತು. ಈಗಾಗಲೇ ನೀವು ಒಂದರಿಂದ ಒಂಬತ್ತಿನ ಭಾಗವನ್ನು ತಾವು ನೋಡಿದ್ದೀರಾ. ಈ ದಿನ ಭಾಗ ಹತ್ತು, ಕನ್ನಡ ಜನಪ್ರಿಯ ಗಾದೆಗಳು. ಗಾದೆಗಳಿಗೆ ಕೊನೆಯೇ ಇಲ್ಲ, ಎಷ್ಟು ಹೇಳಿದರೂ ಇನ್ನೂ ಇರುತ್ತದೆ. ಹಾಗೆ ಇಂದು ಸಹ ಕೆಲವು ಗಾದೆಗಳನ್ನು ತಮಗೆ ಅದರ ಅರ್ಥದೊಂದಿಗೆ ತಿಳಿಸಲು ನಾನು ಬಯಸುತ್ತೇನೆ. ಹಾಗೆ ಅನೇಕ ಗಾದೆಗಳಿವೆ. ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ, ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ, ಪೂಜೆಯಂತೆ ಹೆಂಡತಿ ಫಲದಂತೆ ಮಕ್ಕಳು, ಸಗಣಿಯ ಸ್ನೇಹಕ್ಕಿಂತ ಗಂಧದ ಜೊತೆ ಗುದ್ದಾಟವೇ ಮೇಲು, ಸಾವಿರ ಕುದುರೆ ಸರದಾರ ಹೆಂಡತಿ ಮುಂದೆ ಗುಲಾಮ, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಜನ ಮೆಚ್ಚಿದರೆ ದೇವರು ಮೆಚ್ಚುವನು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಇಂತಹ ಅನೇಕ ಗಾದೆಗಳು ಇಂದು ನಿಮಗೆ ನಾನು ಅದರ ಅರ್ಥದೊಂದಿಗೆ ಹೇಳಲು ಇಚ್ಛಿಸುತ್ತೇನೆ. ಹಾಗೂ ನೀವು ನನ್ನ ಈ Sathyapriya K G L six two one ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನ್ ಅನ್ನು ಒತ್ತಿ ಹಾಗೂ ಆಲ್ ನೋಟಿಫಿಕೇಷನ್ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಾವು ನೋಡಬಹುದು. ಬನ್ನಿ, ಇನ್ನು ವಿಳಂಬ ಮಾಡದೆ ನಾವು ಈ ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ. ಪೂಜೆಯಂತೆ ಹೆಂಡತಿ, ಫಲದಂತೆ ಮಕ್ಕಳು. ಹೌದು, ಹೆಂಡತಿ ಒಬ್ಬಳು ಚೆನ್ನಾಗಿದ್ದರೆ ಜೀವನ ನಮಗೆ ಸುಗಮವಾಗಿ ನಡೆಯುವುದು. ಅದು ಎಲ್ಲರಿಗೂ ಅರ್ಥವಾಗಿದೆ. ಈಗಾಗಲೇ ಕೆಲವರಿಗೆ ಅನುಭವವೂ ಆಗಿರುತ್ತದೆ. ಹೆಂಡತಿ ಮನೆ ಮಠ ಎಲ್ಲ ಚೆನ್ನಾಗಿ ನೋಡಿಕೊಂಡರಿಗೆ ಗಂಡನಿಗೆ ಅರ್ಧ ಕೆಲಸ ಕಡಿಮೆ ಆಗುತ್ತೆ. ಹಾಗೂ ಅವಳ ಒಂದು ಸೌಭಾಗ್ಯದಿಂದಲೇ ಗಂಡ ಆರಾಮಾಗಿ ಬದುಕಲು ಸಾಧ್ಯ. ಅದರಂತೆ ಈ ನಾವು ಪೂಜೆ ಮಾಡಿದ ನಮ್ಮ ಒಂದು ಪೂರ್ವಜನ್ಮದ ಪುಣ್ಯದಂತೆ ನಮಗೆ ಹೆಂಡತಿ ಸಿಗುತ್ತಾಳೆ ಎಂಬುದು ನಮ್ಮ ಒಂದು ಭಾವನೆ. ಅದರಂತೆ ನಮಗೆ ಮಕ್ಕಳು ಸಹ ಒಳ್ಳೆಯವರಾಗಿರಬೇಕು. ಮಕ್ಕಳು ಚೆನ್ನಾಗಿದ್ದರೆ ನಮ್ಮ ಜೀವನವು ಸುಗಮವಾಗಿ ಇರುತ್ತದೆ. ಅಂದರೆ ನಾವು ಒಳ್ಳೆಯ ಒಂದು ಕರ್ಮ ಮಾಡಿದರೆ ನಮಗೆ ಮಕ್ಕಳು ಸಹ ಒಳ್ಳೆಯವರೇ ಹುಟ್ಟುತ್ತಾರೆ. ಅದರಿಂದ ಅವರ ಒಂದು ಜೀವನವು ಚೆನ್ನಾಗಿರುತ್ತೆ. ನಮ್ಮ ಒಂದು ಜೀವನವು ಅವರ ಒಂದು ಸಮೃದ್ಧಿ ಅಭಿವೃದ್ಧಿಯನ್ನು ನೋಡಿ ನಾವು ಸಹ ಸಂತೋಷ ಪಡುವುದು. ಮಕ್ಕಳು ಕೆಟ್ಟವರಾದರೆ ತಂದೆ ತಾಯಿಗಳಿಗೆ ತುಂಬ ದುಃಖ ಆಗುತ್ತೆ. ಅದೇ ರೀತಿ ಹೆಂಡತಿ ಸಹ ಒಳ್ಳೆಯ ಬುದ್ಧಿವಂತೆ ಇದ್ದರೆ ನಮಗೆ ಒಳ್ಳೆಯದು. ಅಂದರೆ ನಾವು ಒಳ್ಳೆಯ ಪೂಜೆ ಪುನಸ್ಕಾರ ಮಾಡುತ್ತಾ ಬಂದರೆ ನಮಗೆ ಒಳ್ಳೆಯ ಹೆಂಡತಿ ಸಿಗುತ್ತಾಳೆ. ಅದರಂತೆ ನಮ್ಮ ಫಲದಂತೆ ಮಕ್ಕಳು. ಅಂದರೆ ನಾವು ಒಳ್ಳೆಯ ಕರ್ಮ ಪೂರ್ವಜನ್ಮದಲ್ಲಿ ಮಾಡಿದ್ದರೆ ನಮಗೆ ಒಳ್ಳೆಯ ಮಕ್ಕಳು ಸಿಗುತ್ತಾರೆ ಎಂಬುದು ಈ ಗಾದೆಯ ಒಂದು ಅರ್ಥ. ಏನೆಂದರೆ ಪೂಜೆಯಂತೆ ಹೆಂಡತಿ, ಫಲದಂತೆ. ಸಾವಿರ ಕುದುರೆ ಸರ್ದಾರ, ಹೆಂಡತಿಯ ಮುಂದೆ ಗುಲಾಮ. ಹೌದು, ಯಾರೇ ಆಗಲಿ, ಅವರು ಶ್ರೀಮಂತರಾಗಿರಲಿ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆಗಿರಲಿ, ಯಾರೇ ಆಗಲಿ, ಅವರು ಆಚೆ ಅವರು ಸರದಾರರಾಗಿದ್ದರು, ಶ್ರೀಮಂತಿಕರಾಗಿದ್ದರು, ಮನೆಯಲ್ಲಿ ಮಾತ್ರ ಹೆಂಡತಿ ಮಾತೆಯನ್ನು ಕೇಳಲೇಬೇಕು. ಹೆಂಡತಿ ಮಾತು ಕೇಳಿದರೆ ಮಾತ್ರ ಅವರು ಮನೆಯಲ್ಲಿ ಇರಲು ಸಾಧ್ಯ. ಒಂದು ಗಾದೆಯ ಅರ್ಥ, ಸಾವಿರ ಕುದುರೆ ಸರದಾರ ಅಂದರೆ ಸಾವಿರ ಕುದುರೆಗಳನ್ನು ಅವನು ಸಾಕುತ್ತಾನೆ. ಆ ಕುದುರೆಗಳನ್ನು ಅವನು ಚೆನ್ನಾಗಿ ಎಲ್ಲ ರೀತಿಯ ಒಂದು ತರಬೇತಿಯನ್ನು ಸಹ ನೀಡುತ್ತಾನೆ. ಕುದುರೆಗಳನ್ನು ಸಾಕಿದವನು ಹೆಂಡತಿಯ ಮುಂದೆ ಬಂದರೆ ಹೆಂಡತಿಯ ಮಾತನ್ನು ಕೇಳಲೇಬೇಕು ಅವನು. ಅಂದರೆ ಅವನ ಜೊತೆ ಗುಲಾಮ ಅಂದರೆ ಗುಲಾಮನಲ್ಲ, ಹೆಂಡತಿಯ ಮಾತು ಕೇಳುತ್ತಾನೆ. ಒಳ್ಳೆಯ ಮಾತು ಇದ್ದರೆ ಯಾರು ಬೇಕಾದರೂ ಕೇಳುತ್ತಾರೆ. ಅದೇ ರೀತಿ ಅವನು ಸಾವಿರ ಕುದುರೆಯ ಸರದಾರನಾಗಿದ್ದರೂ ಅವನು ಹೆಂಡತಿಯ ಮುಂದೆ ಗುಲಾಮ. ಗುಲಾಮ ಎಂದರೆ ಅನ್ನುವುದಕ್ಕಿಂತ ಹೆಂಡತಿಯ ಮಾತನ್ನು ಕೇಳುತ್ತಾನೆ ಎನ್ನುವುದು ಈ ಒಂದು ಗಾದೆಯ ಅರ್ಥ. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಆಳಾಗಿ ದುಡಿ ಅಂದರೆ ಕಷ್ಟಪಟ್ಟು ದುಡಿಯಲೇಬೇಕು. ಯಾರೇ ಆದರೂ ಅವರವರ ಒಂದು ಯೋಗ್ಯತೆಗೆ ತಕ್ಕಂತೆ, ಅವರ ಒಂದು ವಿದ್ಯಾರ್ಹತೆಗೆ ತಕ್ಕಂತೆ, ಅವರ ಒಂದು ಶಕ್ತಿಗೆ ತಕ್ಕಂತೆ, ಅವರ ಒಂದು ಬುದ್ಧಿಗೆ ತಕ್ಕಂತೆ ಅವರು ಕೆಲಸ ಮಾಡೇ ಮಾಡುತ್ತಾರೆ. ಆದಾದ ನಂತರ ಅದಕ್ಕೆ ತಕ್ಕ ಪ್ರತಿಫಲವನ್ನು ಸಹ ಪಡೆಯುತ್ತಾರೆ. ಆ ಪ್ರತಿಫಲ ಅಂದರೆ ಅದಕ್ಕೆ ತಕ್ಕ ಒಂದು ಸಂಬಳ, ಹಣದ ಒಂದು ಉಪಯೋಗವನ್ನು ಪಡೆಯುತ್ತಾರೆ. ಆಗ ಅವರು ಅರಸನಾಗಿ ಅಂದರೆ ಒಳ್ಳೆಯ ಶ್ರೀಮಂತಿಕೆಯ ಜೀವನವನ್ನು ನಡೆಸಬಹುದು. ಅಂದರೆ ನಾವು ಕಷ್ಟಪಟ್ಟು ದುಡಿದರೆ ಮಾತ್ರ ನಾವು ಸುಖವಾಗಿ ಇರಲು ಸಾಧ್ಯ. ಕಷ್ಟವನ್ನೇ ಪಡದೆ ಹೋದರೆ ಹಣ ಯಾರು ಕೊಡುತ್ತಾರೆ? ನಾವು ಕೆಲಸಕ್ಕೆ ಹೋದರೆ ತಾನೇ ನಮಗೆ ಹಣ ಕೊಡುತ್ತಾರೆ, ಇಲ್ಲದೆ ಹೋದರೆ ಯಾರು ಕೊಡುತ್ತಾರೆ? ಅದೇ ರೀತಿ ನಾವು ಆಳಾಗಿ ಅಂದರೆ ನಾವು ಕೆಲಸ ಮಾಡುವುದು. ಆಳು ಅಂದರೆ ಆಳು ಅಲ್ಲ, ಎಲ್ಲರೂ ಆಳುಗಳೇ, ಎಲ್ಲರೂ ಕೆಲಸವನ್ನು ಯಜಮಾನಿಗೋಸ್ಕರ ಮಾಡೇ ಮಾಡುತ್ತಾರೆ. ಆ ಒಂದು ಅರ್ಥದಲ್ಲಿ ಆಳಾಗಿ ದುಡಿ ಅಂದರೆ ನಾವು ಕಷ್ಟಪಟ್ಟು ದುಡಿದರೆ ಅದಕ್ಕೆ ತಕ್ಕಂತೆ ಹಣವು ನಮಗೆ ಸಿಗುತ್ತೆ. ಆ ಹಣವು ಸಿಕ್ಕಿದರೆ ನಾವು ಅರಸನಂತೆ ಉಣು ಉಣ್ಣು ಎಂದರೆ ಅರಸನಂತೆ ಜೀವನವನ್ನು ಸುಖವಾಗಿ ನಾವು ಸಾಗಿಸಬಹುದು ಎಂಬುದು ಈ ಒಂದು ಗಾದೆಯ ಅರ್ಥ. ಜನ ಮೆಚ್ಚಿದರೆ ದೇವರು ಮೆಚ್ಚುವನು.
ಹೌದು, ಜನ ಎಲ್ಲರೂ ಪ್ರೀತಿಯಿಂದ ಕಂಡಿದರೆ, ನಾವು ಜನರಿಗೆ ಸಹಾಯವನ್ನು ಮಾಡಿದರೆ, ಜನರಿಗೆ ಒಳ್ಳೆಯದನ್ನು ಮಾಡಿದರೆ ಜನ ನಮ್ಮನ್ನು ಮೆಚ್ಚುತ್ತಾರೆ. ಜನ ಮೆಚ್ಚಿದರೆ ಆ ಜನಾರ್ದನ, ಆ ದೇವರು ಸಹ ನಮಗೆ ಮೆಚ್ಚುತ್ತಾನೆ. ಅಂದರೆ ಜನರ ಸೇವೆಯೇ ಜನಾರ್ದನ ಸೇವೆ ಎಂಬುದು ಈ ಒಂದು ಗಾದೆಯ ಅರ್ಥ. ಜನರಿಗೆ ನಾವು ಸಹಾಯ ಮಾಡಿ ಒಳ್ಳೆಯದು ಮಾಡಿದರೆ ಆ ಪರಮಾತ್ಮ, ಆ ಜನಾರ್ದನನು ನಮಗೆ ಮೆಚ್ಚುತ್ತಾನೆ. ಜನರ ಸೇವೆಯೇ ಜನಾರ್ದನ ಸೇವೆ ಹಾಗೂ ಜನ ಸೇವೆ ಮಾಡಿದರೆ ಜನಾರ್ದನ ಮೆಚ್ಚುತ್ತಾನೆ, ದೇವರು ಮೆಚ್ಚುತ್ತಾನೆ ಎಂಬುದೇ ಈ ಒಂದು ಗಾದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಹೌದು, ಮೂರ್ತಿ ಎಂದರೆ ಅವರ ಒಂದು ಹಾಗೆ ಕಾಣಬಹುದು, ನೋಡಲು ಅಷ್ಟು ಸುಂದರವಾಗಿ ಕಾಣದೇ ಇರಬಹುದು, ಆದರೆ ಅವರ ಬುದ್ಧಿವಂತಿಕೆ ಅಪಾರವಾದದ್ದು. ಉದಾಹರಣೆಗೆ ನಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಮಾನ್ಯ ಭಾರತ ರತ್ನ ವಿಶ್ವೇಶ್ವರಯ್ಯನವರು ಹಾಗೂ ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅವರು ಮೂರ್ತಿ ಚಿಕ್ಕದೇ ಇದ್ದರೂ ಅವರ ಕೀರ್ತಿ ಮಾತ್ರ ಅಪಾರ. ಅಂದರೆ ನಾವು ಯಾವುದೇ ಒಂದು ಕೆಲಸ ಮಾಡಲು ಬರೀ ಮೂರ್ತಿ ದೊಡ್ಡದಿದ್ದರೆ ಸಾಲದು, ಅವರ ಒಂದು ಗುಣ ಹಾಗೂ ಅವರ ಒಂದು ಕಾರ್ಯ, ಅವರ ಒಂದು ಜನರ ಸೇವೆ ಇವುಗಳೆಲ್ಲನೂ ಪರಿಗಣಿಸಿದರೆ ಅವರ ಕೀರ್ತಿ ದೊಡ್ಡದು ಹಾಗೆ ಕಾಣುವುದು ನಮಗೆ. ಅಂದರೆ ಈ ಗಾದೆಯ ಅರ್ಥ, ಮನುಷ್ಯನನ್ನು ನೋಡಿ ನಾವು ಅಳೆಯಬಾರದು. ಅವನು ಮಾಡಿರತಕ್ಕಂತಹ ಕೆಲಸ ಕಾರ್ಯಗಳು, ಉತ್ತಮವಾದ ಕೆಲಸ ಕಾರ್ಯಗಳು, ಅದರ ಮುಂದೆ ಕೀರ್ತಿ ಹೆಚ್ಚಾಗಿ ಕಾಣುವುದು. ಕೀರ್ತಿ ಎಂದರೆ ಪ್ರಶಂಸೆ. ಎಲ್ಲರೂ ಸಹ ವಿಶ್ವೇಶ್ವರಯ್ಯನು ಉದಾಹರಣೆಯಾಗಿ ನಾವು ತೆಗೆದುಕೊಂಡರೆ ಅವರು ನಮ್ಮ ರಾಜ್ಯಕ್ಕೆ ಎಷ್ಟೋ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದ್ದಾರೆ ಅಲ್ಲವೇ? ನಿಮಗೆ ಗೊತ್ತು. ಕೀರ್ತಿ ಅವರ ದೊಡ್ಡದು, ಮೂರ್ತಿ ಚಿಕ್ಕದಿರ್ಬೋದು, ಕೀರ್ತಿ ದೊಡ್ಡದು ಎಂಬುದು ಈ ಒಂದು ಗಾದೆಯ. ಬಡತನ ಬಂದಾಗ ನೆಂಟರ ಬಾಗಿಲು ತುಳಿಯಬಾರದು. ಹೌದು, ನಮಗೆಲ್ಲರಿಗೂ ಗೊತ್ತಿರುವುದೇ ಈ ಒಂದು ವಿಷಯ. ಬಡತನ ಬಂದಾಗ ಯಾರು ತಾನೇ ನಿಮಗೆ ಸೇರಿಸುತ್ತಾರೆ ಹೇಳಿ? ಬಡತನ ಬಂದಾಗ ನೀವು ಸುಮ್ಮನೆ ಅವರ ಮನೆಗೆ ಮಾತನಾಡಲು ಹೋದರೂ ಇವನು ಯಾಕೆ ಬಂದ, ದುಡ್ಡು ಕೇಳಲು ಬಂದಿರಬಹುದು, ನನಗೆ ಏನೋ ಸಹಾಯ ಬೇಕೆಂದು ಕೇಳಲು ಬಂದಿರಬಹುದು ಎಂದು ಅವರು ಹೆಚ್ಚಾಗಿ ಮಾತನಾಡುವುದೇ ಇಲ್ಲ. ಅವರು ನಿಮಗೆ ನೀರು ಸಹ ಕೊಡಲು ಹಿಂಜರಿಯುತ್ತಾರೆ. ಊಟ ಕೊಡುವುದು ಬಹುದೊಡ್ಡ ಮಾತು, ನೀರು ಸಹ ಕೊಡುವುದಿಲ್ಲ. ನಾವು ಹೋದ ತಕ್ಷಣವೇ ನಾವು ಎಲ್ಲೋ ಹೋಗಬೇಕು, ನಮಗೆ ಈಗ ಮಾತನಾಡಲು ಸಮಯವಿಲ್ಲ, ಇನ್ನೊಂದು ದಿನ ಬನ್ನಿ ಅಂತ ಹೇಳಿ ನಿಮಗೆ ಕಳಿಸಿಕೊಡುತ್ತಾರೆ. ಇದು ಅವರು ಮಾಡುವ ಮರ್ಯಾದೆ. ಅಂದರೆ ಹಣ ಇದ್ದರೆ ಮಾತ್ರ ಮರ್ಯಾದೆ. ಅಂದರೆ ಬಡತನ ಇದ್ದಾಗ ನಾವು ನೆಂಟರ ಬಾಗಿಲ ತುಳಿಯಬಾರದು. ಅಂದರೆ ನೆಂಟರ ಮನೆಗೆ ಆದಷ್ಟು ನಾವು ಹೋಗಬಾರದು. ಹೋದರೆ ಅವರು ಮರ್ಯಾದೆಯನ್ನು ಕೊಡುವುದಿಲ್ಲ. ಈ ಒಂದು ಗಾದೆಯ ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು.
ಹೌದು, ನಾವು ಯಾವಾಗಲೂ ಕಣ್ಣಿಂದ ದೂರದಿಂದ ನೋಡುತ್ತೇವೆ, ಆದರೆ ನೋಡಿದ್ದೆಲ್ಲ ಸತ್ಯವಾಗುತ್ತದೆಯೇ? ಇಲ್ಲ, ನೋಡುವುದೆಲ್ಲ ಸತ್ಯವಾಗುವುದಿಲ್ಲ. ಅದನ್ನು ನಾವು ಪ್ರಮಾಣಿಸಿ ನೋಡಬೇಕು. ಹಾಗೂ ನೋಡಿ, ಯಾರೋ ಒಬ್ಬರು ಸ್ನೇಹಿತರೊಂದಿಗೆ ಹೋಗುತ್ತಿರುತ್ತಾರೆ, ಒಂದು ಹುಡುಗ ಹುಡುಗಿ ಹೋಗುತ್ತಿರಬಹುದು, ಅವರು ಸ್ನೇಹಿತರಾಗಿರುತ್ತಾರೆ. ಅವರು ಹುಡುಗಿಯಾದ ಮಾತ್ರಕ್ಕೆ ಅವಳು ಅವನೊಂದಿಗೆ ಏನೋ ಸ್ನೇಹ ಇದೆ, ಬೇರೆ ಏನೋ ಇದೆ, ದೈಹಿಕ ಸಂಪರ್ಕವಿರಬಹುದು ಎಂದು ತಪ್ಪು ತಪ್ಪಾಗಿ ನೋಡಿದವರು ತಿಳಿದುಕೊಳ್ಳುವುದು ತಪ್ಪು. ಹಾಗೂ ನಾವು ಯಾರೋ ಯಾರೋ ಜೊತೆಯಲ್ಲಿದ್ದರೂ ದೂರದಿಂದಲೇ ನೋಡಿ ನಾವು ತಪ್ಪು ತಪ್ಪಾಗಿ ನಮ್ಮ ಒಂದು ಬುದ್ಧಿಗೆ ತಕ್ಕಂತೆ ನಾವು ತಿಳಿದುಕೊಳ್ಳುವುದು ತಪ್ಪು. ಯಾವುದೇ ಒಂದು ವಿಷಯವಾಗಲಿ ನಾವು ಎಷ್ಟೇ ನೋಡಿದರೂ ಅದು ಪ್ರಮಾಣಿಸಿ ನೋಡಬೇಕು. ಅಂದರೆ ಅದು ನಿಜವೋ ಇಲ್ಲವೋ. ಆ ಹುಡುಗಿ ಆ ಹುಡುಗನ ಜೊತೆ ಹೋಗುತ್ತಾ ಇದ್ದ ಮಾತ್ರಕ್ಕೆ ನಾವು ತಪ್ಪು ತಪ್ಪಾಗಿ ತಿಳಿದುಕೊಳ್ಳಬಾರದು. ಯಾವುದೇ ಒಂದು ಆಫೀಸ್ಗೆ ಹೋಗಲಿ, ಎಲ್ಲೇ ಹೋಗಲಿ, ಹುಡುಗ ಹುಡುಗಿ ಮಾತೇ ಆಡುತ್ತಾರೆ. ಆಮೇಲೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಮಾತೇ ಆಡುತ್ತಾರೆ. ಅವರು ಚೆನ್ನಾಗಿ ಮಾತಾಡಿದರೆ ತಕ್ಷಣಕ್ಕೆ ನಾವು ತಪ್ಪಾಗಿ ತಿಳಿದುಕೊಳ್ಳಬಾರದು. ಅವರು ಕಾರ್ಯದ ನಿಮಿತ್ತ ಮಾತನಾಡುತ್ತಾ ಇರಬಹುದು, ಅದನ್ನು ನಾವು ತಪ್ಪಾಗಿ ತಿಳಿದುಕೊಂಡು ತಪ್ಪು ತಪ್ಪಾಗಿ ನಾವು ಮನಸ್ಸಿನಲ್ಲಿ ಬೇರೆ ರೀತಿ ಅರ್ಥ ಮಾಡಿಕೊಳ್ಳುವುದು ತಪ್ಪು. ಅಂದರೆ ಯಾವುದೇ ಒಂದು ನಾವು ವಿಷಯವನ್ನು ದೂರದಿಂದ ಕಣ್ಣಿನಿಂದ ನೋಡಿದರೂ ಇದು ನಿಜವೋ ಸುಳ್ಳೋ ಎಂಬುದನ್ನು ನಾವು ಪ್ರಮಾಣಿಸಿ ನೋಡಬೇಕು. ಪ್ರಮಾಣಿಸಿ ನೋಡಿದರೆ ಮಾತ್ರ ನಮಗೆ ನಿಜ ಗೊತ್ತಾಗುವುದು. ಅಂದರೆ ಯಾವುದೇ ಒಂದು ವಿಷಯವಾಗಲಿ ನಾವು ನೋಡಿದರೆ, ನಾವು ಕಣ್ಣಿಂದ ನೋಡಿದರೂ ಅದನ್ನು ಪ್ರಮಾಣಿಸಿ ನೋಡಬೇಕು ಎಂಬುದೇ ಈ ಒಂದು ಗಾದೆಯ ಅರ್ಥ. ಇಬ್ಬರ ಜಗಳ ಮೂರನೆಯವನ ಲಾಭ. ಹೌದು, ಎಷ್ಟೋ ಸಾರಿ ಇದೇ ರೀತಿ ಆಗುತ್ತೆ. ಇಬ್ಬರು ಜಗಳ ಆಡುತ್ತಾ ಇರುತ್ತಾರೆ, ಅದರಿಂದ ಲಾಭ ಪಡೆಯುವವನು ಮೂರನೆಯವನು ಆಗುತ್ತಾನೆ. ಎಷ್ಟೋ ಕಡೆ ನೋಡಿ, ಇಬ್ಬರು ಜಗಳ ಆಡುತ್ತಾ ಇರುತ್ತಾರೆ, ಮೂರನೆಯವನು ಮಧ್ಯೆ ಹೋಗಿ ಅವನು ಲಾಭವನ್ನು ಮಾಡಿಕೊಳ್ಳುತ್ತಾನೆ, ಅವರಿಬ್ಬರನ್ನು ಜಗಳದಿಂದ ಬಿಡಿಸುತ್ತಾನೆ. ಅವನು ಏನು ಮಾಡ್ತಾನೆ, ಮೂರನೆಯವನು ಅದರ ಲಾಭವನ್ನು ಅವನು ಪಡೆಯುತ್ತಾನೆ. ಹಾಗೆ ಕೆಲವರು ಜಗಳ ಆಡುತ್ತಾ ಇರುತ್ತಾರೆ, ಆ ಸಮಯದಲ್ಲಿ ಮೂರನೆಯವನು ಹೋಗಿ ಅವರಿಗೆ ಸಮಾಧಾನ ಮಾಡಿ ಆ ಒಂದು ಬರುವ ಲಾಭವನ್ನು ತಾನು ತೆಗೆದುಕೊಳ್ಳುತ್ತಾನೆ. ಅಂದರೆ ಮೂರನೆಯವನು ಅದರ ಲಾಭವನ್ನು ಪಡೆಯುತ್ತಾನೆ. ಅದೇ ಈ ಗಾದೆಯ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಹೌದು, ಖರ್ಚು ಆಗಬಾರದು, ನೆಂಟರ ಮೇಲೆ ಪ್ರೀತಿನೂ ಇರಬೇಕು. ಅದು ಹೇಗಾಗುತ್ತೆ? ಖರ್ಚು ಆಗಲೇಬೇಕಲ್ಲವೇ? ನೆಂಟರು ಮನೆಗೆ ಬಂದರೆ ಅವರಿಗೆ ಅಡಿಗೆ ಮಾಡಲೇಬೇಕು, ಅಡಿಗೆ ಮಾಡಬೇಕು ಹಾಗೂ ಇತರ ಎಲ್ಲ ಖರ್ಚುಗಳು ಇದ್ದೇ ಇರುತ್ತೆ. ಆಗ ನಾವು ಅಕ್ಕಿ ಮೇಲೆ ಆಸೆ ಇರುತ್ತೆ, ಆದರೆ ನೆಂಟರ ಮೇಲೇನೂ ಪ್ರೀತಿ ಇರುತ್ತೆ. ಇದು ಹೇಗೆ ಸಾಧ್ಯ? ಯಾವುದಾದರೂ ಒಂದನ್ನು ಇಟ್ಟುಕೊಳ್ಳಬೇಕು. ಅದನ್ನು ಬಿಟ್ಟು ಅಕ್ಕಿ ಮೇಲೆ ಆಸೆ ಇಟ್ಟುಕೊಂಡು ನೆಂಟರನ್ನು ಊಟ ಮಾಡಿಸಿದರೆ, ಹಾಗೆ ಕಳಿಸಿದರೆ ಹೇಗೆ ಸಾಧ್ಯ? ನೆಂಟರು ಪ್ರೀತಿಯಿಂದ ಇರಲು ಹೇಗೆ ಸಾಧ್ಯ? ಆಗುವುದಿಲ್ಲ. ಆದ್ದರಿಂದ ಯಾವುದಾದರೂ ಒಂದನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು. ಇಲ್ಲ ಅಕ್ಕಿ ಮೇಲೆ ಆಸೆ ಇಟ್ಟುಕೊಂಡು ಯಾರೇ ನೆಂಟರು ಬಂದರೂ ಅವರಿಗೆ ಅಡುಗೆಯನ್ನೇ ಮಾಡದೇ ಇರಬೇಕು. ಇಲ್ಲ ನೆಂಟರ ಮೇಲೆ ನಮಗೆ ಪ್ರೀತಿ ಇದ್ದರೆ ಅವರಿಗೆ ಚೆನ್ನಾಗಿ ಅಡುಗೆ ಮಾಡಿ ಹಾಕಬೇಕು ಹಾಗೂ ಎಲ್ಲ ಥರದ ಸೌಕರ್ಯವನ್ನು ಒದಗಿಸಬೇಕು. ಎರಡೂ ಒಂದೇ ರೀತಿ ನಾವು ಮಾಡಲು ಸಾಧ್ಯವಿಲ್ಲ. ಅದೇ ಈ ಒಂದು ಗಾದೆಯ ಅರ್ಥ. ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಸಗಣಿ ಜೊತೆಯ ಸ್ನೇಹಕ್ಕಿಂತ ಗಂಧದ ಜೊತೆಯ ಗುದ್ದಾಟವೇ ಮೇಲು. ಹೌದು, ಸಗಣಿ ಜೊತೆ ನಾವು ಸ್ನೇಹ ಮಾಡಿದರೆ ನಮಗೆ ಏನಾಗುತ್ತೆ? ಮೈಯೆಲ್ಲ ಸಗಣಿ ಅದ್ದುತ್ತೆ, ಕೆಟ್ಟ ವಾಸನೆ ಬರುತ್ತೆ. ಅದೇ ನಾವು ಗಂಧದ ಜೊತೆ ಗುದ್ದಾಟ ಮಾಡಿದರೆ, ಗುದ್ದಾಟ ಮಾಡಿದರೂ ನಮ್ಮ ಜೊ ದೇಹದಲ್ಲಿ ಆ ಪರಿಮಳ ಇದ್ದೇ ಇರುತ್ತೆ. ಅಂದರೆ ಇದರ ಅರ್ಥ ಏನೆಂದರೆ, ಸಗಣಿ ಎಂದರೆ ಕೆಟ್ಟ ಮನುಷ್ಯರು. ಕೆಟ್ಟ ಮನುಷ್ಯರ ಜೊತೆ ಸ್ನೇಹ ಮಾಡಿದರೆ ನಮಗೂ ಸಹ ಕೆಟ್ಟ ಒಂದು ಸ್ವಭಾವವೇ ಬರುತ್ತೆ. ಅದೇ ನಾವು ಒಳ್ಳೆಯ ಜನರು ಅಂದರೆ ಗಂಧದ ಮನಸ್ಸಿನ ಪರಿಮಳ ಉಳ್ಳವರಂತಹ ಒಳ್ಳೆಯ ಮನಸ್ಸರು ಜೊತೆ ನಾವು ಸ್ನೇಹವನ್ನು ಮಾಡಿ ಮಾತಾಡಿದರೆ ಅವರ ಒಂದು ಒಳ್ಳೆಯ ಗುಣ ನಮಗೆ ಬರುತ್ತದೆ. ಅದರಿಂದ ಏನು ಹೇಳೋದೆಂದರೆ, ಈ ಗಾದೆಯ ಅರ್ಥ ಏನೆಂದರೆ, ಸಗಣಿ ಎಂದರೆ ಕೆಟ್ಟವರು, ಗಂಧ ಎಂದರೆ ಒಳ್ಳೆಯವರು. ಗಂಧದ ಜೊತೆ ಗುದ್ದಾಟವೇ ಎಷ್ಟೋ ಮೇಲು. ಅಂದರೆ ನಾವು ಹೆಚ್ಚು ಕಡಿಮೆ ಮಾತಾಡಿಕೊಂಡರೂ ಗಂಧದ ಅಂದರೆ ಒಳ್ಳೆಯ ಮನುಷ್ಯರ ಜೊತೆ ಇರಬಹುದು. ಅದೇ ನಾವು ಸಗಣಿ ಅಂದರೆ ದುಷ್ಟರ ಜೊತೆ ಎಷ್ಟೇ ಒಳ್ಳೆಯವರಾಗಿದ್ದರೂ ಅವರಿಂದ ನಮಗೆ ದುಷ್ಟತನವೇ ಬರುತ್ತೆ, ನಮಗೆ ಕೆಡಕೆ ಆಗುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಹೌದು, ಎಷ್ಟೇ ಸರಿ ಹೀಗೆ ಆಗುತ್ತೆ. ಇನ್ನೇನು ನಮ್ಮ ಕೆಲಸ ಎಲ್ಲ ಆಗೋಯ್ತು, ಇದರ ಒಂದು ಲಾಭವನ್ನು ನಾವು ಪಡೆಯಬಹುದು ಎಂಬುದರಲ್ಲಿ ಅಷ್ಟರಲ್ಲಿ ಏನಾಗುತ್ತೆ, ಅದು ಕೈ ಜಾರಿ ಹೋಗುತ್ತೆ, ಆ ಹಣ ನಮಗೆ ಬರುವುದೇ ಇಲ್ಲ. ಅಂದರೆ ಎಷ್ಟೋ ಕೆಲಸ ಕಾರ್ಯಗಳು ಮುಗಿಯುತ್ತಾ ಬರುತ್ತದೆ, ಅಷ್ಟರಲ್ಲಿ ಮಧ್ಯದಲ್ಲಿ ಏನೋ ಒಂದು ಕೆಟ್ಟ ಒಂದು ಅನುಭವ ಆಗಿ ಆ ಒಂದು ಕಾರ್ಯವನ್ನು ನಾವು ಮಧ್ಯದಲ್ಲೇ ಬಿಡಬೇಕಾಗುತ್ತೆ. ಆ ಸಮಯದಲ್ಲಿ ಈ ಒಂದು ಗಾದೆಯ ಅರ್ಥ ಬರುತ್ತೆ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಅಂದರೆ ನಾವು ಕಷ್ಟಪಟ್ಟು ಏನೋ ಒಂದು ಕೆಲಸ ಮಾಡಿರುತ್ತೇವೆ, ಇನ್ನೇನು ಅದರ ಒಂದು ಪ್ರತಿಫಲ, ಅದರ ಒಂದು ಲಾಭ ನಮಗೆ ಪಡೆಯಬೇಕು ಅನ್ನುವಷ್ಟರಲ್ಲಿ ಅದೇನಾಗುತ್ತೆ, ಆ ಕೆಲಸವು ಅರ್ಧದಲ್ಲೇ ನಿಂತು ಹೋಗುತ್ತೆ. ಆ ನಿಂತು ಹೋದಾಗ ನಮಗೆ ಹಣವೂ ಬರುವುದಿಲ್ಲ, ನಮ್ಮ ಸಮಯವೂ ಹಾಳಾಗುತ್ತೆ ಹಾಗೂ ನಮ್ಮ ಕೆಲಸವು ಪೂರ್ತಿಯಾಗುವುದಿಲ್ಲ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಅಂದರೆ ಕೈಯಿಂದ ಬಾಯಿ ಹತ್ತಿರ ಇದ್ದರೂ ಆ ಒಂದು ನಾವು ತುತ್ತು ತಿನ್ನಲು ಸಾಧ್ಯವಾಗಲಿಲ್ಲ, ಆ ಒಂದು ಕೆಲಸ ನಮಗೆ ಲಾಭವಾಗಿಲ್ಲ ಎಂಬುದೇ ಈ ಒಂದು ಗಾದೆಯ ಬಲ್ಲ ಹಸಿವಿನ ಶೂಲ. ಹೌದು, ಯಾರೇ ಆಗಲಿ, ಶ್ರೀಮಂತರಾಗಲಿ ಬಡವರಾಗಲಿ, ಯಾರೇ ಆಗಲಿ, ಹಸಿವು ಬಂದಾಗ ಅದು ತಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆ ಹಸುವು ನಾವು ಸರಿಯಾಗಿ ಒಂದು ದಿನಕ್ಕೆ ಮೂರು ಹೊತ್ತಾದರೂ ತಿನ್ನಲೇಬೇಕು. ತಿನ್ನಿದರೆ ಮಾತ್ರ ಬದುಕಲು ಸಾಧ್ಯ. ಆ ಹಸುವನ್ನು ತಡೆದುಕೊಳ್ಳಲು ಆಗುವುದಿಲ್ಲ. ಆ ಹಸುವಿನ ಒಂದು ಶೂಲ ಅಂದರೆ ತಿವಿದಂತೆ ಆಗುವುದು, ಹೊಟ್ಟೆಯ ಒಂದು ನೋವಾಗುತ್ತೆ. ಹಾಗೂ ಹಸುವು ಆದಾಗ ನಮಗೆ ಕೈಕಾಲು ನಡೆಯುವುದೇ ಇಲ್ಲ ಹಾಗೂ ಸುಸ್ತಾಗಿ ನಾವು ಮಲಗಿಬಿಡುತ್ತೇವೆ. ಅಂದರೆ ಶೂಲ ಅಂದರೆ ನಮಗೆ ಕತ್ತೆಯಿಂದ ಹೊಟ್ಟೆಗೆ ತಿವಿದಂತಾಗುತ್ತೆ. ಅಂದರೆ ಯಾರು ಕಷ್ಟಪಡುತ್ತಾನೋ ಅವನಿಗೆ ಗೊತ್ತಾಗುತ್ತೆ ಅವನ ಕಷ್ಟದ ಒಂದು ಪರಿಬದಿ. ಹಸಿದವನಿಗೆ ಬಲ್ಲ ಹಸುವಿನ ಒಂದು ಒಂದು ಕಷ್ಟ. ಅದನ್ನು ಬಿಟ್ಟು ಶ್ರೀಮಂತರಿಗೆ ಏನು ಗೊತ್ತಾಗುತ್ತೆ? ಅವರು ಮೂರು ಹೊತ್ತು ನಾಲ್ಕು ಹೊತ್ತು ತಿನ್ನುತ್ತಾ ಇರುತ್ತಾರೆ. ಅದೇ ಬಡವನಾದರೆ ಅವನು ಎರಡು ಹೊತ್ತು ತಿನ್ನಲು ಸಾಧ್ಯವಾಗುವುದಿಲ್ಲ. ಆ ಹಸಿದವನಿಗೆ ಗೊತ್ತು ಅದರ ಕಷ್ಟ. ಹೊಟ್ಟೆ ತುಂಬಿದವರಿಗೆ ಏನು ಗೊತ್ತು? ಅದೇ ರೀತಿ ಕಷ್ಟ ಇದ್ದವರಿಗೆ ಕಷ್ಟದ ಬೆಲೆ ಗೊತ್ತು. ಶ್ರೀಮಂತರಿಗೆ ಏನು ಗೊತ್ತು ಕಷ್ಟದ ಬೆಲೆ? ಅವರು ಸುಖವಾಗಿ ಇರುತ್ತಾರೆ. ಅಂದರೆ ಈ ಒಂದು ಗಾದೆಯ ಅರ್ಥ ಏನೆಂದರೆ, ಹಸಿದವನು ಅಂದರೆ ಕಷ್ಟಪಟ್ಟದವನಿಗೆ ಗೊತ್ತು ಕಷ್ಟದ ಬಗ್ಗೆ ಏನು ಎಂಬುದು. ಅದೇ ಶ್ರೀಮಂತರಿಗೆ ಅವರು ಹೊತ್ತು ಹೊತ್ತಾಗಿ ಚೆನ್ನಾಗಿ ತಿನ್ನುತ್ತಾರೆ. ಶ್ರೀಮಂತಿಕೆಯಿಂದ ಇರುವುದರಿಂದ ಅವರಿಗೆ ಯಾವುದೇ ರೀತಿಯ ಯೋಚನೆಯೂ ಇರುವುದಿಲ್ಲ. ಆದ್ದರಿಂದ ಅವರಿಗೆ ಬಡವನ ಒಂದು ಹಸಿವು, ಬಡವನ ಒಂದು ಕಷ್ಟ ಅವರಿಗೆ ಗೊತ್ತಾಗುವುದಿಲ್ಲ. ಅದೇ ಈ ಒಂದು ಗಾದೆಯ ಅರ್ಥ. ಹಸಿದವನಿಗೆ ಹಸಿವಿನ ಶೂಲ, ಶೂಲ ಅಂದರೆ ಕಷ್ಟ ಎಂಬುದೇ ಈ ಒಂದು. ಕೂತು ತಿನ್ನುವನಿಗೆ ಕುಡಿಕೆ ಹಣ ಇದ್ದರೂ ಸಾಲದು. ಹೌದು, ಹಣ ಸಂಪಾದನೆ ಮಾಡುತ್ತಲೇ ಇರಬೇಕು. ನಮಗೆ ಯಾವ ರೀತಿ ನಾವು ಹೊಟ್ಟೆ ಹಸಿದ ಇರುತ್ತೆ, ನಾವು ಎಷ್ಟೇ ತಿಂದರೂ ಮತ್ತೆ ಮಾರನೇ ದಿನ ನಾವು ಊಟ ಮಾಡಲೇಬೇಕು. ಅದೇ ರೀತಿ ಹಣವೂ ಸಹ ನಮ್ಮಲ್ಲಿ ಇರುವುದಿಲ್ಲ. ಎಷ್ಟೇ ಹಣ ಇದ್ದರೂ ಖರ್ಚಾಗುತ್ತಲೇ ಇರುತ್ತಾರೆ. ಎಂತಹ ಶ್ರೀಮಂತರಾಗಲಿ, ಅಂಬಾನಿಯಾಗಲಿ, ಯಾರೇ ಆಗಲಿ, ಎಲ್ಲರೂ ಕಷ್ಟಪಡುತ್ತಲೇ ಬೇಕು. ಕೋಟ್ಯಾಂತರ ರೂಪಾಯಿ ದುಡಿದಿದ್ದರೂ ಅವರು ಮನೆಯಲ್ಲಿ ಇರುವುದಿಲ್ಲ. ಅವರು ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗುತ್ತಲೇ ಇರುತ್ತಾರೆ. ಅದೇ ರೀತಿ ಯಾರೇ ಶ್ರೀಮಂತಿಕೆ ಇದೆ ಎಂದು ಅವರು ಮನೆಯಲ್ಲಿ ಇರುವುದಿಲ್ಲ. ಅವರು ಬೆಳಗ್ಗೆ ಅವರ ಕೆಲಸಕ್ಕೆ ಹೋಗುತ್ತಾ ಇರ್ತಾರೆ. ದುಡಿಯುತ್ತಾ ಇದ್ದರೆ ಮಾತ್ರ ಹಣ ಬರುತ್ತಲೇ ಇರುತ್ತದೆ. ದುಡಿಯದೇ ಇದ್ದರೆ ಎಲ್ಲಿಂದ ಬರುತ್ತೆ? ಬರುವುದಿಲ್ಲ. ಅಂದರೆ ಈ ಒಂದು ಗಾದೆಯ ಅರ್ಥ, ಕೂತು ತಿಂದರೆ ಕುಡಿಕೆ ಅಂದರೆ ಒಂದು ಮಡಿಕೆ ತುಂಬ ಹಣ ಇದ್ದರೂ ಸಾಲುವುದಿಲ್ಲ. ಅಷ್ಟೇ ಹಣ ಇದ್ದರೂ ಅದು ಕರಗಿ ಹೋಗುತ್ತೆ. ಕೆಲವು ದಿನಗಳಲ್ಲಿ ಅದು ಕರಗಿ ಹೋಗುತ್ತೆ, ಮತ್ತೆ ಹಣದ ಅವಶ್ಯಕತೆ ಬೇಕಾಗುತ್ತೆ. ಆದುದರಿಂದ ನಾವು ಕೂತು ತಿನ್ನುವುದು ಒಳ್ಳೆಯದಲ್ಲ. ಹಣವನ್ನು ಸಂಪಾದನೆ ಮಾಡಲು ಏನಾದರೂ ಒಂದು ದಾರಿ ಮಾಡುತ್ತಲೇ ಇರಬೇಕು. ಅಂದರೆ ಮನುಷ್ಯ ಹಣ ಸಂಪಾದನೆಗಾಗಿ ಏನಾದರೂ ಒಂದು ಕೆಲಸ ಮಾಡುತ್ತಲೇ ಇರಬೇಕು. ಮಾಡುತ್ತಾ ಇದ್ದಾಗ ಮಾತ್ರ ಅವನ ಜೀವನ ಚೆನ್ನಾಗಿರುತ್ತೆ ಹಾಗೂ ಅವನ ಒಂದು ಕುಟುಂಬವು ಚೆನ್ನಾಗಿ ಇರುತ್ತೆ. ಅದೇ ಅಂದರೆ ನಾಡು ಒಳ್ಳೆಯದು. ನಾಲಿಗೆ ಎಂದರೆ ನಮ್ಮ ಮಾತು. ನಮ್ಮ ಮಾತು ಚೆನ್ನಾಗಿದ್ದರೆ ಎಲ್ಲರೂ ನಮ್ಮನ್ನು ಚೆನ್ನಾಗಿ ಮಾತನಾಡುತ್ತಾರೆ ಹಾಗೂ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಬಹುದು ಹಾಗೂ ಒಳ್ಳೆಯ ಸಂಪಾದನೆಯನ್ನು ಮಾಡಬಹುದು. ನಾಡು ಎಂದರೆ ದೇಶ. ದೇಶ ನಮಗೆ ಚೆನ್ನಾಗಿ ಕಾಣುತ್ತೆ. ನಾವು ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ದೇಶ ಏನು ಮಾಡಲು ಸಾಧ್ಯ? ನಾವು ಚೆನ್ನಾಗಿ ಇದ್ದರೆ, ಅಂದರೆ ನಾಲಿಗೆ ಎಂದರೆ ನಮ್ಮ ನಾಲಿಗೆ ಎಂದರೆ ಒಳ್ಳೆಯ ಮಾತು. ನಾವು ಒಳ್ಳೆಯ ಮಾತು ಆಡಿದರೆ ಎಲ್ಲರೂ ನಮಗೆ ಚೆನ್ನಾಗಿ ಮಾತನಾಡುತ್ತಾರೆ ಹಾಗೂ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಊರಿನ ಜನ ಸಹ ನಮಗೆ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ತನ್ನ ಬೆನ್ನು ತನಗೆ ಕಾಣಿಸುವುದು. ಹೌದು, ಅವರು ಮಾಡಿದ ಕೆಟ್ಟ ಕೆಲಸಗಳು ಅವರಿಗೆ ಗೊತ್ತಾಗುವುದೇ ಇಲ್ಲ. ಇತರರ ಬೆನ್ನು ಚೆನ್ನಾಗಿ ಕಾಣಿಸುತ್ತದೆ. ಅವರ ತಪ್ಪುಗಳನ್ನು ಬೇಗ ಅವರು ಕಂಡುಹಿಡಿಯುತ್ತಾರೆ. ಹಾಗೆ ಏನೆಂದರೆ ನಾವು ನಮ್ಮ ತಪ್ಪುಗಳನ್ನು ನಾವು ನೋಡಿಕೊಳ್ಳುವುದಿಲ್ಲ, ಇತರರ ತಪ್ಪನ್ನು ನೋಡುತ್ತಲೇ ಇರುತ್ತೇವೆ. ಅವರಿಗೆ ನೀನು ಹೀಗೆ ಮಾಡಿದೆ, ಹಾಗೆ ಮಾಡಿದೆ, ನೀನು ತಪ್ಪು ಮಾಡಿದೆ ಎಂದು ಹೇಳುತ್ತಲೇ ಇರುತ್ತೇವೆ. ಈ ಮೊದಲು ನಾವು ಮಾಡಿದ ತಪ್ಪನ್ನು ನಾವು ಸರಿಪಡಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ಇತರರಿಗೆ ನೀನು ತಪ್ಪು ಮಾಡಿದೆ ಎಂದು ಅವರ ತಪ್ಪುಗಳನ್ನು ನಾವು ಹೇಳುತ್ತಲೇ ಇರುತ್ತೇವೆ. ಆಗ ಒಂದು ಈ ಗಾದೆ ನೆನಪಿಗೆ ಬರುತ್ತದೆ, ತನ್ನ ಬೆನ್ನು ತನಗೆ ಕಾಣಿಸುವುದು ಎಂಬುದು. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು. ಹೌದು, ಎಲ್ಲರಿಗೂ ಈ ಒಂದು ಗಾದೆ ಗೊತ್ತೇ ಇರುತ್ತೆ. ಮದುವೆ ಮಾಡುವುದು ತುಂಬ ಕಷ್ಟ, ಮನೆ ಕಟ್ಟುವುದು ಸಹ ತುಂಬ ಕಷ್ಟ. ಮದುವೆ ಮಾಡುವುದು ಎಂದರೆ ಒಂದು ಗಂಡಿಗೆ ಹೆಣ್ಣಿಗೆ ಒಬ್ಬರಿಗೊಬ್ಬರಿಗೆ ಒಪ್ಪಿಸಿ, ಬರುವ ನೆಂಟರಿಗೆ ಎಲ್ಲರಿಗೂ ನಾವು ಒಪ್ಪಿಸಿ, ಅವರಿಗೆ ಒಂದು ಯಾವುದೇ ತೊಂದರೆ ಆಗದಂತೆ ನೋಡಿಕೊಂಡು ಸರಿಯಾಗಿ ಊಟ ತಿಂಡಿ ಎಲ್ಲ ಕೊಟ್ಟು, ಹಾಗೂ ಗಂಡಿನ ಕಡೆಯವರಿಗೆ ಹೆಣ್ಣಿನ ಕಡೆಯವರಿಗೆ ಒಬ್ಬರಿಗೊಬ್ಬರಿಗೆ ಸಮಾಧಾನವಾಗಿ ಮಾತನಾಡಿ ಕಳುಹಿಸುವುದೆಂದರೆ ತುಂಬಾ ಕಷ್ಟ. ನೀವು ಎಷ್ಟೇ ಚೆನ್ನಾಗಿ ಊಟವನ್ನು ಅಡುಗೆಯನ್ನು ಮಾಡಿಸಿದರೂ ಯಾರಾದರೂ ಒಬ್ಬರು ಅದಕ್ಕೆ ತಪ್ಪು ಕಂಡು ಹಿಡಿಯೇ ಹಿಡಿಯುತ್ತಾರೆ. ನೀವು ಎಷ್ಟೇ ಚೆನ್ನಾಗಿ ಮಾಡಿ, ಯಾರೇ ಆಗಲಿ, ಅದಿದ್ದರೆ ಚೆನ್ನಾಗಿತ್ತು, ಇದು ಇದ್ದರೆ ಚೆನ್ನಾಗಿತ್ತು, ಗಂಡು ಹೀಗಿದೆ, ಹೆಣ್ಣು ಹೀಗಿದೆ, ಅವರು ನಮಗೆ ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂಬುವ ಮಾತು ಬಂದೇ ಬರುತ್ತೆ. ಮನೆಯನ್ನು ಕಟ್ಟುವುದು ಸಹ ಅಷ್ಟೇ. ನೀವು ಎಷ್ಟೇ ಚೆನ್ನಾಗಿ ಮನೆಯನ್ನು ಕಟ್ಟಿದರೂ ಅದು ಹೀಗಿದ್ದರೆ ಚೆನ್ನಾಗಿತ್ತು, ಹಾಗಿದ್ದರೆ ಚೆನ್ನಾಗಿತ್ತು ಎಂದರೆ ಮನೆ ಕಟ್ಟುವುದು ನಾವು ಏನೋ ಒಂದು ಅಂದಾಜು ವೆಚ್ಚದಲ್ಲಿ ಮನೆ ಕಟ್ಟಲು ಶುರು ಮಾಡುತ್ತೇವೆ. ಆದರೆ ಆ ಅಂದಾಜು ವೆಚ್ಚದಲ್ಲಿ ಮನೆ ಕಟ್ಟಲು ಸಾಧ್ಯವಾಗುವುದಿಲ್ಲ, ತುಂಬ ಖರ್ಚಾಗುತ್ತೆ. ಆಮೇಲೆ ಸಾಲ ಸೂಲ ಮಾಡಿ ಮನೆಯನ್ನು ಕಟ್ಟಬೇಕಾಗುತ್ತೆ. ಕಟ್ಟಿದರೂ ಸಹ ನಮಗೆ ಸಮಾಧಾನವಾಗುವುದಿಲ್ಲ. ನೋಡುವ ಜನರು ಇನ್ನೂ ಚೆನ್ನಾಗಿ ಕಟ್ಟಬಹುದಿತ್ತು ಎಂದು ಹೇಳುತ್ತಾರೆ. ಆಗ ನಮಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಮದುವೆಯೂ ಸಹ ಅಷ್ಟೇ, ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದರೂ ಸಹ ಜನ ಏನಾದರೂ ಒಂದು ಹೇಳೇ ಹೇಳುತ್ತಾರೆ. ಅಂದರೆ ನಾವು ಜನರಿಗೆ ಮೆಚ್ಚಿಸಲಿಕ್ಕೆ ಆಗೋದಿಲ್ಲ. ಆಗ ಈ ಒಂದು ಗಾದೆ ಎಲ್ಲರಿಗೂ ನೆನಪಿಗೆ ಬರುತ್ತದೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು. ನಾಳೆ ಎಂಬುದು ಹಾಳು. ಅಂದರೆ ನಾಳೆ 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 ಎನ್ನುತ್ತಾ ಹೋದರೆ ಅದು ವರ್ಷಗಟ್ಟಲೆ ಹೋಗುತ್ತಲೇ ಇರುತ್ತೆ. ನಾಳೆ ಎಂಬುದನ್ನು ಬಿಟ್ಟು ಇಂದೇ ಆ ಕೆಲಸವನ್ನು ಮಾಡಿದರೆ ಒಳ್ಳೆಯದು. ನಾಳೆ ಎಂದ ತಕ್ಷಣಕ್ಕೆ ಅದು ಮುಂದೆ ಮಾಡಲು ಮನಸ್ಸು ಬರುತ್ತದೋ ಇಲ್ಲವೋ ಗೊತ್ತಿಲ್ಲ. ಆದ್ದರಿಂದ ಇದರಿಂದ ಸಮಯ ವ್ಯರ್ಥವಾಗುವುದು. ಅಂದರೆ ಯಾವುದೇ ಕೆಲಸವಾಗಲಿ ನಾವು ಮಾಡಲೇಬೇಕು ಎಂದ ತಕ್ಷಣ ತಕ್ಷಣ ಮಾಡಿಬಿಡಬೇಕು. ಅಂದರೆ ನಾಳೆ ಎಂದರೆ ಆ ಕೆಲಸ ಹಾಳು ಎಂಬುದೇ ಈ ಒಂದು ಗಾದೆಯ. ಮಳೆ ಬಿಟ್ಟರೂ ಮರ ಬಿಡಲಿಲ್ಲ. ಇದೇ ನೀವು ಮಳೆಗೂ ಮರಕ್ಕೂ ಏನು ಸಂಬಂಧ ಎಂದು ನೀವು ಕೇಳಬಹುದು. ಮಳೆ ಎಂದರೆ ದೊಡ್ಡ ಮರಗಳು ಇರುತ್ತವೆ. ಆ ದೊಡ್ಡ ಮರಗಳು ಮಳೆ ಬಿದ್ದಾಗ ಸ್ವಲ್ಪ ಹೊತ್ತು ನಾವು ಹೋಗಿ ಆ ಮರದ ಕೆಳಗಡೆ ನಿಲ್ಲುತ್ತೇವೆ, ಅಂದರೆ ನಮಗೆ ಮಳೆ ಬೀಳುವುದಿಲ್ಲ. ಆದರೆ ಮುಂದೆ ಮಳೆ ಬೀಳುತ್ತಲೇ ಇದ್ದರೆ ಆ ಒಂದು ಎಲೆ ಮೇಲಿಂದ ನೀರು ನಮಗೆ ಬೀಳುತ್ತೆ. ಅದಾದ ನಂತರ ಮಳೆ ನಿಂತು ಬಿಡುತ್ತದೆ. ಮಳೆ ನಿಂತು ಬಿಟ್ಟರೂ ಆ ಎಲೆ ಮೇಲೆ ಇರತಕ್ಕಂತಹ ನೀರು ನಮ್ಮ ಮೇಲೆ ಬೀಳುತ್ತಲೇ ಇರುತ್ತದೆ. ಅಂದರೆ ಮಳೆ ಬಿಟ್ಟರೂ ಮರ ಬಿಡುವುದಿಲ್ಲ. ಈ ಒಂದು ಗಾದೆ. ಆದರೆ ಈ ಗಾದೆಯ ಒಳ ಅರ್ಥ ಏನೆಂದರೆ, ನಾವು ಯಾರೋ ಒಬ್ಬರ ಮನೆಗೆ ಹೋಗಿ ಮಾತನಾಡುತ್ತೇವೆ, ಏನೋ ಒಂದು ಕೆಲಸವಾಗುತ್ತೆ. ಆ ಕೆಲಸ ಆದ ಮೇಲೂ ಸಹ ಅವರು ಮತ್ತೆ ಮತ್ತೆ ಅದೇ ವಿಷಯವನ್ನು ಹೇಳುತ್ತಾ ಇದ್ದಾರೆ. ಅಂದರೆ ಈಗಾಗಲೇ ಆ ಮಾತಿನ ವಿಷಯ ಪೂರ್ಣಗೊಂಡಿರುತ್ತೆ. ಆದರೂ ಸಹ ಅವರು ಮತ್ತೆ ಮತ್ತೆ ನಮಗೆ ಜ್ಞಾಪಿಸಿ, ಅದು ಯಾಕೆ ಹಾಗಾಯಿತು, ಇದು ಯಾಕೆ ಹೀಗಾಯಿತು, ನೀವು ಯಾಕೆ ಹೀಗೆ ಮಾಡಿದಿರಿ ಎಂದು ಮತ್ತೆ ಮತ್ತೆ ಅವರು ಕೇಳುತ್ತಲೇ ಇರುತ್ತಾರೆ. ಅಂದರೆ ಆ ವಿಷಯ ಮುಗಿದು ಹೋಗಿರುತ್ತೆ, ಆದರೂ ಅವರು ಅದನ್ನು ಬಿಡುವುದೇ ಇಲ್ಲ, ಮತ್ತೆ ಮತ್ತೆ ನಮಗೆ ಹೇಳುತ್ತಲೇ ಇರುತ್ತಾರೆ. ಅಂದರೆ ಯಾವ ರೀತಿ ಮಳೆ ನಿಂತರೂ ಮರದ ಮೇಲಿಂದ ನೀರು ನಮ್ಮ ಮೇಲೆ ಬೀಳುತ್ತಾ ಇರುತ್ತೋ, ಅದೇ ರೀತಿ ಕೆಲವರು ಸುಮ್ಮನೆ ಸುಮ್ಮನೆ ಈಗಾಗಲೇ ಆಗಿ ಹೋದ ಹಳೆಯ ವಿಷಯವನ್ನು ಕೆದಕಿ ಕೆದಕಿ ಮತ್ತೆ ಮತ್ತೆ ನಮಗೆ ಕೇಳುತ್ತಲೇ ಇರುತ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಮಳೆ ಬಿಟ್ಟರೂ ಮರ ಬಿಡುವುದಿಲ್ಲ. ಸ್ನೇಹಿತರೆ, ಈ ಗಾದೆಗಳೆಲ್ಲ ನೋಡಿದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲವೇ? ಇದರ ಅನುಭವ ಎಲ್ಲರಿಗೂ ಹಾಗೇ ಇರುತ್ತದೆ. ಆದರೂ ಸಹ ಈ ಗಾದೆಗಳು ನೆನಪಿಗೆ ಬರುವುದಿಲ್ಲ. ಅಂದರೆ ಈ ಗಾದೆಯಿಂದ ನಮಗೆ ತುಂಬ ವಿಷಯ ಗೊತ್ತಾಗುತ್ತೆ ಅಲ್ಲವೇ? ಹಾಗೂ ನನ್ನ ಈ ಜನಪ್ರಿಯ ಕನ್ನಡ ಗಾದೆ ಮಾತುಗಳು ಭಾಗ ಹತ್ತು, ಇವು ಇದರಲ್ಲಿ ಅನೇಕ ಗಾದೆಗಳು ನಿಮಗೆ ತಿಳಿಸಿರುತ್ತೇನೆ. ಹಾಗೂ ನನ್ನ ನನ್ನ Sathyapriya K G L six two one ಚಾನಲ್ಗೆ ತಾವು ಪ್ರೋತ್ಸಾಹ ನೀಡುತ್ತಿದ್ದೀರಿ. ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನ್ನನ್ನು ಒತ್ತಿದರೆ ನೀವು ಎಲ್ಲ ನನ್ನ ನೋಟಿಫಿಕೇಷನ್ ವಿಡಿಯೋಗಳನ್ನು ನೋಡಬಹುದು. ಹಾಗೂ ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು. ನಮಸ್ಕಾರ.